ನಮಸ್ಕಾರ, ನಾನು ಯಲ್ಲಾಲಿಂಗ್ ಪೂಜಾರಿ, ಮಹಗಾಂವ್ ಕ್ರಾಸ್, ಕಲಬುರ್ಗಿ. ಕರ್ನಾಟಕದಾಗ ಎಲ್ಲ ಮೂಲಿದಾಗ ನಮ್ಮ ಕಂಪನಿ ಮಷಿನ್ಗಳು ಹೋಗ್ತಾ ಇದ್ದಾವೆ. ದಯವಿಟ್ಟು ಯಾರಿಗೆ ಮಷಿನ್ ಬೇಕು, ನಂಬರ್ ಕೆಳಗಡೆ ಇದೆ, ಅದು ನೋಟ್ ಮಾಡ್ಕೊಂಡು ಹಾಯ್ ಅಂತ ವಾಟ್ಸಪ್ ಕಳಿಸ್ಬೇಕು. ಎಲ್ಲ ಟಪ್ ಟೈಪ್ ಮಷಿನ್ ಅವ ನಮ್ಮ ಹತ್ರ. ಏನು ನಿಮ್ಗೆ ಫ್ಲೋರ್ ಮಿಲ್ ಆಗ್ಬೋದು, ಗ್ರೈಂಡಿಂಗ್ ಮಷಿನ್ ಆಗ್ಬೋದು, ಕಂಡಪ್ ಮಷಿನ್ ಆಗ್ಬೋದು, ಖಾರ ಕುಟ್ಟಂಥ ಮಷಿನ್ ಆಗಲಿ, ಬಾಕ್ಸ್ ಟೈಪ್ ಫ್ಲೋರ್ ಮಿಲ್ ಆಗಲಿ, ಟೇಬಲ್ ಟಾಪ್ ಫ್ಲೋರ್ ಮಿಲ್ ಆಗಲಿ, ಪ್ರತಿ ಒಂದು ಮಷೀನ, ತರಕಾರಿ ಸುಲಿಯೋದಾಗಲಿ, ಶಾವ್ಗೆ ಮಾಡೋದಾಗಲಿ, ಮತ್ತು ಶವಯ್ಯ ಮಾಡೋದಾಗಲಿ, ಹಿಟ್ಟು ಕಲಸೋದಾಗಲಿ, ದೊಡ್ಡ ಸ್ವಲ್ಪ ದೊಡ್ಡ ಟೈಪ್ ಫ್ಲೋರ್ ಮಿಲ್ ಆಗಲಿ, ಎಲ್ಲ ಟೈಪ ನಮ್ಮ ಹತ್ರ ಮಷಿನ್ಗಳು ಅದಾವ. ದಯವಿಟ್ಟು ಯಾಲ್ ಯಾರೇ ಆಗಲಿ ವಾಟ್ಸಪ್ಪಲ್ಲಿ ಕ ಒಂದು ಹಾಯ್ ಅಂತ ಕಳಿಸಿದ್ರೆ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಯಾಕಂದರೆ ನಮ್ಮ ಹತ್ರ ಕಸ್ಟಮರ್ ಜಾಸ್ತಿ ಇರೋದ್ರಿಂದ ಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಟೈಪ ಮಷಿನ್ಗಳು ನಮ್ಮ ಹತ್ರ ಇದಾವೆ. ದಯವಿಟ್ಟು ಎಲ್ಲರೂ ಮಷಿನ್ ಅದಾಗ ಹಾಯ್ ಅಂತ ಕಳಿಸ್ರಿ. ಅದ್ರ ಜೊತೆಗೆ ಆನಿಯನ್ ಪೀಲಿಂಗ್ ಮಷಿನ್ ಇದೆ, ಕಟರ್ ಮಷಿನ್ ಇದೆ, ಚಾಫ್ ಕಟರ್ ಮಷಿನ್ ಇದೆ, ವೆಟ್ ದಾಲ್ ಮಷಿನ್ ಇದೆ, ಚಟ್ನಿ ಮೇಕಿಂಗ್ ಮಷಿನ್ ಇದೆ, ಪ್ರತಿಯೊಂದು ವೆಜಿಟೇಬಲ್ ಕಟಿಂಗ್ ಮಷಿನ್ ಇದೆ, ಶುಗರ್ ಕ್ಯಾನ್ ಜ್ಯೂಸ್ ಮಷಿನ್ ಇದೆ, ರೋಸ್ಟರ್ ಇದೆ, ಅಂದರೆ ಒಣಗಿಸೋಂಥದ್ದು, ಖಾರ ಕುಟ್ಟಂಥ ಮಷಿನ್ ಅದು. ಸ್ಪೆಷಲ್ಲಾಗಿ ಎಣ್ಣೆ ತೆಗಿಯೋಂಥದ್ದು ಒಂದು ಮಷಿನ್ ಇದೆ ಮನೆ ಸಲುವಾಗಿ. ಇದು ಭಾಳ ಒಳ್ಳೆ ಮಷೀನ ಬರ್ತಾ ಹೆವಿ ಎಕ್ವಿಪ್ಮೆಂಟ್ಗಳು ಭೀ ಅದಾವ. ನಿಮಗೆ ಬೇಕಾದರೆ ಎಲ್ಲರೂ ಈ ಮೆಸೇಜ್ ಹಾಕ್ಬೋದು. ಇದು ಹಿಟ್ಟು ಕಲ ಕಲಸಂಥ ಮಷೀನ. ಜೊತೆಗೆ ಇದು ಟೇಬಲ್ ಟಾಪ್ ಮನೆ ಸಲುವಾಗಿ ಹಿಟ್ಟು ಬೀಸ್ಕೊಂಬಲ್ಲಿ ಬೀಸ್ಕೊಳ್ಳೋ ಸಲುವಾಗಿ. ಇದು ಶಾವ್ಗೆ ಮಾಡೋಂಥ machine, two H P machine ಇದೆ ಇದು. ಇದು ಶಾವ್ಗೆ ಮಾಡೋ machine one one point five H P ಇದೆ. ಸೊ ಇದು ಮಾಡಲ್. ಈ ಮಷಿನ್ಗಳು ಯಾರ್ಯಾರಿಗೆ ಬೇಕಾದಾವ ಅವ್ರ ಕ ಅವರು ನಂದು ವಾಟ್ಸಪ್ ನಂಬರ್ ತೊಗೊಂಡು ವಾಟ್ಸಪ್ ಹಾಯ್ ಅಂತ ಕಳಿಸ್ರಿ. ನಿಮಗೆ ಯಾವ್ದು ಮಷಿನ್ ಬೇಕೋ ಆ ಮಷಿನ್ ಹೆಸರು ಟೈಪ್ ಮಾಡಿರಿ. ನಾ ಏನದ ನಿಮಗೆ ಡೀಟೇಲ್ ಹಾಕ್ತೀನಿ. ಕಾಲ್ ಆದಷ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ, ಕಾಲ್ ನಾನು ಹೆಚ್ಚಿಗೆ ರಿಸೀವ್ ಮಾಡಲ್ಲ. ಆದಷ್ಟು ವಾಟ್ಸಪ್ದಾಗ ಮೆಸೇಜ್ ಹಾಕಿರಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.